ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು Technical Baby YouTube channel. ಸ್ನೇಹಿತರೆ, ಈ ವಿಡಿಯೋದೊಳಗ ಒಂದು ಹೊಸ ವಿಷಯದ ಬಗ್ಗೆ ಮಾತನಾಡೋಣ.
ನಮಸ್ಕಾರ ಸ್ನೇಹಿತರೆ, Technical Baby ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಪಡಿತರ ಚೀಟಿ ಬೇಕು ಅನ್ನೋರಿಗೆ ತುಂಬಾ ಮುಖ್ಯವಾದ ದೊಡ್ಡ ಅಪ್ಡೇಟ್ ಬಗ್ಗೆ. ಫೆಬ್ರವರಿಯಿಂದ ಹೊಸ ಪಡಿತರ ಚೀಟಿಗೆ ಅರ್ಜಿ ಶುರುವಾಗುತ್ತೆ ಅಂತ ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಅಧಿಕೃತವಾಗಿ ಹೇಳಿದ್ದಾರೆ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಯಾರು ಅರ್ಜಿ ಹಾಕಬಹುದು, ಯಾಕೆ ಇಷ್ಟು ಬಿಪಿಎಲ್ ಕಾರ್ಡುಗಳಿವೆ, ಹೊಸ ಕಾರ್ಡ್ ಯಾವಾಗ ಹೇಗೆ ಸಿಗುತ್ತೆ ಎಲ್ಲ ಕ್ಲಿಯರ್ ಆಗಿ ತಿಳಿಸ್ತೀನಿ. ಇತ್ತೀಚಿನ ಸುದ್ದಿಗಳ ಪ್ರಕಾರ ಸ್ನೇಹಿತರೆ, ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಆಹಾರ ಸಚಿವರು ಬಹಳ ಮಹತ್ವದ ವಿಚಾರಗಳನ್ನು ಹೇಳಿದ್ದಾರೆ. ಅವರು ಹೇಳಿದಂತೆ ನಿಯಮ ಪ್ರಕಾರ ಒಟ್ಟು ಜನಸಂಖ್ಯೆಯಲ್ಲಿ 50%ಕ್ಕಿಂತ ಹೆಚ್ಚು ಬಿಪಿಎಲ್ ಕಾರ್ಡ್ ಇರಬಾರ್ದು. ಆದರೆ ಕರ್ನಾಟಕದಲ್ಲಿ 75%ರಷ್ಟು ಬಿಪಿಎಲ್ ಕಾರ್ಡ್ಗಳಿವೆ. ಇದು ಅಚ್ಚರಿಯ ವಿಷಯ ಅಂತೆ. ಕರ್ನಾಟಕದಲ್ಲಿ ಯಾಕೆ ಇಷ್ಟು ಬಿಪಿಎಲ್ ಕಾರ್ಡ್? ಮುನಿಯಪ್ಪ ಅವರು ಹೇಳಿದ್ದು ಏನು ಅಂದ್ರೆ, ಕರ್ನಾಟಕ ಮಹಾರಾಷ್ಟ್ರದ ನಂತರ ಹೆಚ್ಚು ತೆರಿಗೆ ಕೊಡುವ ರಾಜ್ಯ ಕರ್ನಾಟಕ. ಆದರೂ ಬಿಪಿಎಲ್ ಕಾರ್ಡ್ಗಳ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕಾಗಿಯೇ ಸರ್ಕಾರ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನು ಗುರುತಿಸಿ ಅವುಗಳನ್ನು ಎಪಿಎಲ್ಗೆ ಬದಲಾಯಿಸುವ ಕೆಲಸ ಮಾಡ್ತಾ ಇದೆ. ಆದರೆ ಇಲ್ಲಿ ಒಂದು ಮುಖ್ಯ ವಿಚಾರ, ಆದ್ರಿಂದಲೇ ಹೊಸ ಪಡಿತರ ಚೀಟಿಗೆ ಅರ್ಜಿ ಹಾಕೋದನ್ನ ಸರ್ಕಾರ ನಿಲ್ಲಿಸಿಲ್ಲ. ಅಂದ್ರೆ ಕಾರ್ಡ್ ಸರ್ವೆ ಮಾಡೋದ್ರಿಂದ ಈಗ ಅರ್ಜಿ ಓಪನ್ ಇಲ್ಲ. ಫೆಬ್ರವರಿಯಿಂದ ಅಧಿಕೃತವಾಗಿ ಆರಂಭವಾಗುತ್ತೆ. ಸರ್ಕಾರದ ಪೋರ್ಟಲ್ ಮೂಲಕವೇ ಅರ್ಜಿ ಪ್ರಕ್ರಿಯೆ ನಡೆಯಲಿದೆ. 3 ಲಕ್ಷ ಅರ್ಜಿಗಳ ಪರಿಶೀಲನೆ. ಏನಿದು? ಮುನಿಯಪ್ಪ ಅವರು ಇನ್ನೊಂದು ವಿಷಯ ಹೇಳಿದ್ದಾರೆ. ವೈದ್ಯಕೀಯ ಕಾರಣಗಳಿಗೆ ಬಿಪಿಎಲ್ ಕಾರ್ಡ್ ಪಡೆಯಲು ಪೋರ್ಟಲ್ ಓಪನ್ ಮಾಡಿದಾಗ ಬೇರೆ ಕಾರಣಗಳಿಂದಲೂ ಹಲವರು ಅರ್ಜಿ ಹಾಕಿದ್ದಾರೆ. ಈ ರೀತಿಯಾಗಿ ಸುಮಾರು 3 ಲಕ್ಷ ಅರ್ಜಿಗಳು ಬಂದಿವೆ. ಈಗ ಅವುಗಳ ಪರಿಶೀಲನೆ ನಡೆಯುತ್ತಿದೆ. ಅಕ್ಕಿ ಬದಲು ರಾಗಿ, ಜೋಳ, ತೊಗರಿ. ಇದು ಬಹಳ ದೊಡ್ಡ ಬದಲಾವಣೆ ಸ್ನೇಹಿತರೆ. ಈಗ ಏನ್ ಸಿಗ್ತಿದೆ ಅಂದ್ರೆ, ಕೇಂದ್ರ ಸರ್ಕಾರ ಪ್ರತಿ ವ್ಯಕ್ತಿಗೆ 5 ಕೆಜಿ ಅಕ್ಕಿ, ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿ ನೀಡುತ್ತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಆಗಬಹುದಾದ ಬದಲಾವಣೆಗಳಂದ್ರೆ, ದಕ್ಷಿಣ ಕರ್ನಾಟಕ ರಾಗಿ, ಉತ್ತರ ಕರ್ನಾಟಕ ಜೋಳ ಮತ್ತು ತೊಗರಿಬೇಳೆ. ಅಕ್ಕಿಯ ಬದಲು ಈ ಆಹಾರ ಧಾನ್ಯಗಳನ್ನ ಕೊಡೋ ಯೋಜನೆ ಸರ್ಕಾರದ್ದು. ತೊಗರಿ, ಜೋಳ ವಿತರಣೆ ಯಾವಾಗ? ಸಚಿವರು ಹೇಳಿದಂತೆ ಶೀಘ್ರದಲ್ಲೇ ಟೆಂಡರ್ ಕರೆಯಲಾಗುತ್ತದೆ. ಗುಣಮಟ್ಟವೇ ಮುಖ್ಯ ಮಾನದಂಡ. ಕಲಬುರಗಿ ಭಾಗದಲ್ಲಿ ಬೆಳೆದ ತೊಗರಿಯನ್ನ ಖರೀದಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗುತ್ತದೆ. ಇದರಿಂದ ಸ್ಥಳೀಯ ರೈತರಿಗೆ ಲಾಭ, ಗುಣಮಟ್ಟದ ಆಹಾರ ವಿತರಣೆ. ಸ್ನೇಹಿತರೆ, ಈ ಸುದ್ದಿಯಿಂದ ನಮಗೆ ಅರ್ಥ ಆಗೋದೇನೆಂದ್ರೆ, ಹೊಸ ಪಡಿತರ ಚೀಟಿಗೆ ಅರ್ಜಿ ಅವಕಾಶ ಮತ್ತೆ ಬರುತ್ತೆ. ಅನರ್ಹ ಕಾರ್ಡುಗಳು ರದ್ದು ಆಗಬಹುದು. ಬಿಪಿಎಲ್ ಕಾರ್ಡ್ ಇದ್ದವರು ನಿಯಮ ಪಾಲಿಸಬೇಕು. ಆಹಾರ ವಿತರಣೆ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ.
ನಿಮಗೆ ಅಥವಾ ನಿಮ್ಮ ಮನೆಯವರಿಗೆ ಹೊಸ ಪಡಿತರ ಚೀಟಿ ಬೇಕಿದ್ರೆ ಫೆಬ್ರವರಿ ತಿಂಗಳ ಅಪ್ಡೇಟ್ಸ್ ಮಿಸ್ ಮಾಡ್ಕೊಳ್ಬೇಡಿ. ನಾವು Technical Baby ಚಾನೆಲ್ನಲ್ಲಿ ವಿಡಿಯೋ ಮೂಲಕ ಅರ್ಜಿ ಹೇಗೆ ಹಾಕಬೇಕು, ಬೇಕಾಗುವ ದಾಖಲೆಗಳು, status ಚೆಕ್ ಮಾಡುವ ವಿಧಾನ ಎಲ್ಲವನ್ನ ವಿಡಿಯೋ ಮೂಲಕ ತರ್ತೇವೆ. ಈ ಮಾಹಿತಿ ಉಪಯೋಗವಾಗಿದೆ ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, Technical Baby ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸ ಅಪ್ಡೇಟ್ ಜೊತೆ. ಧನ್ಯವಾದಗಳು.